ಹೀಗೆ ಇಷ್ಟೊತ್ತು ಸಮಾವೇಶ, ಕಾಂಗ್ರೆಸ್ ಬಿಜೆಪಿ ನಾಯಕರುಗಳ ನಡುವಿನ ವಾಗ್ಯುದ್ಧ ಇದನ್ನೆಲ್ಲ ನೋಡಿದ್ವಿ. ಆದ್ರೆ ಇದೇ ವೇದಿಕೆಯಲ್ಲಿ ಸಿಎಂ ಹುದ್ದೆ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಡಿಕೆ ಮುಂದಿನ ಸಿಎಂ ಅಂತ ಫೋಟೋ ಹಿಡಿದು ಬೆಂಬಲಿಗರು ಘೋಷಣೆ ಕೂಗೋದಕ್ಕೆ ಶುರು ಮಾಡಿದ್ರು. ಹಾಗಾದ್ರೆ ಇವತ್ತು ಏನೇನಾಯ್ತು ಈ ವಿಚಾರವಾಗಿ ಬನ್ನಿ ನೋಡೋಣ.
ಕಾಂಗ್ರೆಸ್ ಸಮಾವೇಶದಲ್ಲಿ ಮುಂದಿನ ಸಿಎಂ ಡಿಕೆ ಘೋಷಣೆ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ.
ಮೊನ್ನೆ ಚಿಕ್ಕಮಗಳೂರು, ಇಂದು ಬೆಳಗಾವಿಯಲ್ಲಿ ಘೋಷಣೆ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ.
ಒಂದೆಡೆ ಅದ್ದೂರಿ ಸಮಾವೇಶ ನಡೀತಿದ್ರೆ ಮತ್ತೊಂದೆಡೆ ಮುಂದಿನ ಸಿಎಂ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಹೈಕಮಾಂಡ್ ನಾಯಕರಿದ್ದ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆ ಅಂತ ಘೋಷಣೆ ಕೂಗಿದ್ದಾರೆ. ಡಿಕೆ ಫೋಟೋ ಹಿಡಿದ ಬೆಂಬಲಿಗರು ಕಾರ್ಯಕ್ರಮದಲ್ಲಿ ಘೋಷಣೆ ಮೊಳಗಿಸಿದ್ದಾರೆ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಕರ್ನಾಟಕದ ಹುಲಿ ಡಿ ಕೆ ಶಿವಕುಮಾರ್ಗೆ.
ಮೊನ್ನೆ ಸಿದ್ದು, ನಿನ್ನೆ ಡಿಕೆ, ಇಂದು ಖರ್ಗೆ ತ್ಯಾಗದ ಮಾತು. ಸಮಾವೇಶದಲ್ಲಿ ನೆರೆದಿದ್ದ ಕಾರ್ಯಕರ್ತರು ಡಿಸಿಎಂ ಡಿಕೆ ಮುಂದಿನ ಸಿಎಂ ಅಂತ ಘೋಷಣೆ ಕೂಗಿದರು. ಆದರೆ ತಮ್ಮ ಭಾಷಣದಲ್ಲಿ ತ್ಯಾಗದ ಮಾತನಾಡಿದ ಮಲ್ಲಿಕಾರ್ಜುನ್ ಖರ್ಗೆ ನಯವಾಗಿಯೇ ಎಲ್ಲರಿಗೂ ಸಂದೇಶ ರವಾನಿಸಿದ್ರು. ನಾವು ತ್ಯಾಗ ಮಾಡಲು ಸಾಧ್ಯವಾ ಅಂತ ಪ್ರಶ್ನಿಸಿದ್ರು.
ಎರಡು ಸಾವಿರ ನಾಲ್ಕರಲ್ಲಿ ಸೋನಿಯಾ ಗಾಂಧೀಜಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಆದ್ರೆ ಅವರು ಆ ಪ್ರಧಾನಮಂತ್ರಿ ಪದವನ್ನ ಸ್ವೀಕಾರ ಮಾಡಲಿಲ್ಲ, ಅವರು ತ್ಯಾಗ ಮಾಡಿದ್ರು. ಮತ್ತು ಒಬ್ಬ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗ್ ಅವರಿಗೆ ಕುರ್ಚಿ ಮೇಲೆ ಕುಳಿಸ್ಬಿಟ್ರು ಪ್ರಧಾನಮಂತ್ರಿ. ನಾವು ಇವತ್ತು ಆ ರೀತಿಯಾಗಿ ತ್ಯಾಗ ಬಲಿದಾನ ಮಾಡಕ್ಕೆ ತಯಾರಿದ್ದೇವಾ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಬರ್ತದೆ.
ಸಮಾವೇಶದಲ್ಲಿ ಗದ್ದುಗೆ ಗುದ್ದಾಟ, ಬಿಜೆಪಿ ಟೀಕಾ ಪ್ರಹಾರ. ಕುರ್ಚಿ ಕಾಳಗ ಮತ್ತು ಕಾಂಗ್ರೆಸ್ ಮಾಡ್ತಿರುವ ಸಮಾವೇಶವನ್ನ ಟೀಕಿಸಿದ ಬಿಜೆಪಿ ನಾಯಕರು ಸಮಾವೇಶದ ಬಗ್ಗೆ ಲೇವಡಿ ಮಾಡಿದರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾತನಾಡಿ, ಗೂಟ ಹೊಡ್ಕೊಂಡು ಕುಳಿತುಕೊಳ್ಳಿ, ನಿಮಗೆ ಯಾರು ಬೇಡ ಅಂದ್ರು ಅಂತ ಹೇಳಿದ್ರು.
ಅದು ಎಂಥದೋ ಮುಖ್ಯಮಂತ್ರಿಗಳ ಚೇರ್ ಬಗ್ಗೆನೇ ನಡೀತಾ ಇದೆ ಚರ್ಚೆ, ಅಲ್ಲೇ ಸುತ್ತಾ ಇದ್ದೀರಿ. ಒಬ್ಬರು ಇಲ್ಲ ಇವರೇ ಐದು ವರ್ಷ ಅಂತಾರೆ, ನಾನೇ ಐದು ವರ್ಷ ಅಂತಾರೆ. ಐದು ವರ್ಷವಾದರೂ ಇತ್ಕೊಳ್ಳಿ, ಹತ್ತು ವರ್ಷವಾದರೂ ಇತ್ಕೊಳ್ಳಿ, ಇಪ್ಪತ್ತು ವರ್ಷವಾದರೂ ಇಟ್ಕೊಳ್ಳಿ, ಗೂಟ ಹೊಡ್ಕೊಂಡೇ ಕೂತ್ಕೊಳ್ಳಿ, ನಾವೇನು ಬೇಡ ಅನ್ನಲ್ಲ.
ಡಿಸಿಎಂ DK Shivakumar ಸಿಎಂ ಆಗಿಯೇ ಆಗ್ತಾರೆಂದ ಜೈನ ಮುನಿ. ಇನ್ನು ಹುಬ್ಬಳ್ಳಿಯ ವರೂರಿನ ಗುಣಧರನಂದಿ ಸ್ವಾಮೀಜಿ ಭವಿಷ್ಯ ನುಡಿದಿದ್ದು DK Shivakumar ಸಿಎಂ ಆಗಿಯೇ ಆಗ್ತಾರೆ ಎಂದಿದ್ದಾರೆ. ಅದೇ ವೇದಿಕೆಯಲ್ಲಿದ್ದ ಡಿಕೆ ಈ ಕುರಿತು ಪ್ರತಿಕ್ರಿಯಿಸಿದ್ದು, ನೀವು ಆಶೀರ್ವಾದ ಮಾಡಿದಾಗ್ಲೆಲ್ಲ ನಮಗೆ ಏಟು ಕೊಟ್ಟಿದೆ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿ ಭಾಗಿ ಭವ. ಇದ್ದಂತ ಇವರು ಮುಂದಿನ ಸಮಯದಲ್ಲಿ ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೇನೆ. ಇವ್ರಿಗೆ ಎಷ್ಟು ಕಾಟಿರ್ಲಿ, ಎಷ್ಟು ಸಂಕಟ ಇರ್ಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕಿರಬಾರು, ಈ ಕಾಲ ಭೂಮಿಯಲ್ಲಿ ಈ ಸಮಯದಲ್ಲಿ ಒಂದು ನುಡಿವನ್ನು ನೀಡ್ತಾರೋ ಮುಖ್ಯಮಂತ್ರಿ ಆಗೇ ತೀರ್ತಾರು DK Shivakumar.
ಮುನಿಗಳು, ಗುರುಗಳು ಆಶೀರ್ವಾದವನ್ನ ಉನ್ನತಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ನಿಮ್ ಬಿಟ್ಟಿದ್ದ ವಿಚಾರ. ಹಿಂದೆ ನಮ್ಮ ವಿನಯ್ ಗುರುಜಿಯವರು ಹೇಳಿದ್ರು, ನಾನು ಹೇಳ್ದೆ ಸದ್ಯಕ್ಕೆ ನೀವು ಹೇಳ್ದಾಗೆಲ್ಲ ಕೊನೆಗೆ ಅನೇಕರು ನಮಗೆ ಏಟ್ ಹೊಡಿತಾ ಇರ್ತಾರೆ ಅಂತ.
ನಾನೇನು ಯಾವ ಸ್ಥಾನನೂ ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ.
ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ ಸ್ನಾನಗಳು.
ನಮ್ಮ ಡ್ಯೂಟಿ ನೋಡ್ರಿ, ನಾವು ಪಕ್ಷಕ್ಕೆ ಏನು ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಏನು ಕೆಲಸ ಮಾಡಬೇಕು ಅದು ನಾವು ಮಾಡ್ತೀವಿ. ಮಿಕ್ಕಿದ ನಮ್ಮ ಪಾರ್ಟಿ ತೀರ್ಮಾನ. ನಾನೇನು ಅರ್ಜೆಂಟಲ್ಲಿ ಯಾವುದಕ್ಕೂ ಇಲ್ಲ.
ಅದೇನೇ ಇರಲಿ, ಹೈಕಮಾಂಡ್ ವಾರ್ನಿಂಗ್, ಖರ್ಗೆ ಸೂಚನೆ ಬಳಿಕವೂ ಬೆಳಗಾವಿ ಸಮಾವೇಶದಲ್ಲೂ ಮುಂದಿನ ಸಿಎಂ ಕೂಗು ಮೊಳಗಿದೆ. ಇದಕ್ಕೆ ಹೈಕಮಾಂಡ್ ಅದ್ಯಾವ ರೀತಿ ಮದ್ದರಿಯುತ್ತೋ ಕಾದು ನೋಡಬೇಕು. ಪ್ರಮೋದ್ ಅಶೋಕ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.